ಸೊ ಫ್ರೆಂಡ್ಸ್, Abhimanyu ಟೀಮ್ ಬರುತ್ತಾ ಇಲ್ವಾ ಅಂತ ಬಹಳಷ್ಟು ರೀತಿಯಲ್ಲಿ ಕುತೂಹಲ ಮೂಡಿಸಿತ್ತು. ಇವತ್ತು ಚಿಕ್ಕಮಗಳೂರಿಗೆ ಎಂಟ್ರಿ ಆಗಿದೆ. ಸೊ ಈ ಕಾರಣ ಏನಪ್ಪ ಅಂದರೆ, ಬೀಟಮ್ಮ ಗುಂಪು ಚಿಕ್ಕಮಗಳೂರು ಭಾಗಕ್ಕೆ ಎಂಟ್ರಿ ಕೊಟ್ಟಿರುವಂತಹ ಕಾರಣ ಅದನ್ನು ಒಂದು ಓಡಿಸುವಂತಹ ಪ್ರಯತ್ನ ಅಂತೆ. ಸೊ ಕ್ಯಾಂಪ್ ರೀತಿ ಏನೂ ಕೂಡ ಮಾಡಿಲ್ಲ, ಆದರೆ ಒಂದು ಓಡಿಸುವಂತಹ ಪ್ರಯತ್ನ ಅಂತ. ಈಗ ತಾನೇ ಸದ್ಯಕ್ಕೆ ಒಂದು ಭೀಮಾ ಜೊತೆಗೆ Abhimanyu ಟೀಮ್ ಬಂದಿದೆ. ಒಂದು ಮೂರಾನೆ ಬಂದಿರ್ಬೋದು, ಜೊತೆಗೆ ಮಹೇಂದ್ರ ಕೂಡ ಬಂದಿರುವಂಥ ಸಾಧ್ಯತೆ ಇದೆ. ನಮ್ಮ ಒಂದು ಸ್ನೇಹಿತರೊಬ್ಬರು ವಿಡಿಯೋನ ಮಾಡಿ ಕಳಿಸ್ತಾರೆ ಚಿಕ್ಕಮಗಳೂರು ಜಿಲ್ಲೆಯಿಂದ. ಸೊ ನೋಡ್ತಾ ಇರ್ಬೋದು, Abhimanyu ಕಂಪ್ಲೀಟ್ ಟೀಮ್ ರೆಡಿ ಆಗಿದೆ.
ಹಾ, Abhimanyu ಅಲ್ಲ, ಅವ್ನು ವರ್ಲ್ಡ್ ಫೇಮಸ್ ಮಾಡ್ಬಿಟ್ಟು ಅನ್ಕೊಣ ಅವನ್ನ ಹುಡುಗನ್ನ. ಇವನು ಬಾವ ವಸಂತಣ್ಣನ ಮಗ ಹೇಗಿದ್ದಾನೆ ನೋಡಿ ಅಂತ ಹಾಕಿದಾನೆ ನೋಡು ಅವ್ನು ಫುಲ್ಲು. ಹ್ಞೂ, ಭೀಮನ್ ಕೊಟ್ರಿ ಇಸ್ಕೊಂತೆ ನೀಟಾಗಿ. Abhimanyu, Abhimanyu, ಮಹೇಂದ್ರ, ಮಹೇಂದ್ರ, Abhimanyu, ಮಹೇಂದ್ರ, ಭೀಮ. ಅದು ಭೀಮ ಫ್ಯೂಚರ್ ಅಂಬಾರಿ ಆನೆ ಕಣ ಅದು. ಬಾಲ ಇಲ್ಲ, ಮೋಟ್ ಬಾಲ ಅರ್ಜುನ್ ಅಂತಾರ. ಕುಸ್ತಿ ಬಿದ್ದ ಕಚ್ಚಿರ್ತಾವ ಕಣ. ಒಂದ್ ಬಾಳೆಹಣ್ಣಾರ ಕೊಡ್ರ ಮಾರ್ಯ. ಭೀಮಾ, ಭೀಮ ಎತ್ತ ಸೊಂಡ್ಲು. ಭೀಮಾ ಇಲ್ಲ ಇಲ್ಲ, ಇಡ್ತಿಲ್ಲ ಇವಾಗ. ಇದೆ ಅವನು ಓಡ್ಸಕ್ಕೆ ಓಡ್ಸಕ್ಕೆ ಓಡ್ಸಕ್ಕೆ. ಅದು ಹಿಂದ್ಗಡೆ ಲಾಸ್ಟ್ ಅಂಬಾರಿಯೇನೆ ಇದು ಭೀಮಾ.